ಬೆಂಗಳೂರಿನ ಯಲಹಂಕದಲ್ಲಿರೋ ವಿದ್ಯಾಶಿಲ್ಪ ಅಕಾಡೆಮಿ ಕ್ಯಾಂಪಸ್ನಲ್ಲಿ ಮೇ ಇಪ್ಪತ್ತೇಳರಂದು ಬಿಡುಗಡೆ ಸಮಾರಂಭದಲ್ಲಿ ಆಂಧ್ರಪ್ರದೇಶದ ಗೌರವಾನ್ವಿತ ರಾಜ್ಯಪಾಲರಾದ ಸನ್ಮಾನ್ಯ ಶ್ರೀ ಸೈಯದ್ ಅಬ್ದುಲ್ ನಜೀರ್ ಅವರ ಸಮ್ಮುಖದಲ್ಲಿ ವಿದ್ಯಾಶಿಲ್ಪ ಶಿಕ್ಷಣ ಸಮೂಹ ಡಾಕ್ಟರ್ ಪಿ ದಯಾನಂದ ಪೈರವರು ಸಭಾಂಗಣವನ್ನು ಅದ್ದೂರಿಯಾಗಿ ಉದ್ಘಾಟಿಸುವುದರೊಂದಿಗೆ ಅವರ ಜೀವನ ಚರಿತ್ರೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಒಂದು ಹೊಸ ಮೈಲಿಗಲ್ಲನ್ನು ಸ್ಥಾಪಿಸಿದೆ. ಮತ್ತು ಡಾಕ್ಟರ್ ಪಿ ದಯಾನಂದ ಪೈ ಮತ್ತು ವಿದ್ಯಾಶಿಲ್ಪ ಶಿಕ್ಷಣ ಸಮೂಹದ ಇತರ ಹಿರಿಯ ಟ್ರಸ್ಟಿಗಳ ಉಪಸ್ಥಿತಿಯಲ್ಲಿ ಕಲೆ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿ ಕಾರ್ಯನಿರ್ವಹಿಸೋ ಮತ್ತು ಮುಂದಿನ ಪೀಳಿಗೆಯ ಪ್ರದರ್ಶನ ಕಲಾವಿದರನ್ನ ಉತ್ತೇಜಿಸೋ ದೃಷ್ಟಿಯಿಂದ ಡಾಕ್ಟರ್ ಪಿ ದಯಾನಂದ ಪೈ ಸಭಾಂಗಣವನ್ನು ಮುಖ್ಯ ಅತಿಥಿಗಳು ಔಪಚಾರಿಕವಾಗಿ ಉದ್ಘಾಟಿಸಿದರು. ಲೋಕೋಪಕಾರಿ ಶಿಕ್ಷಣ ತಜ್ಞ ಮತ್ತು ಸೆಂಚುರಿ ರಿಯಲ್ ಎಸ್ಟೇಟ್ ಮತ್ತು ವಿದ್ಯಾಶಿಲ್ಪ ಎಜುಕೇಷನಲ್ ಗ್ರೂಪ್ನ ಸ್ಥಾಪಕ ಸದಸ್ಯರಾದ ಮಾನ್ಯ ಡಾಕ್ಟರ್ ಪಿ ದಯಾನಂದ್ ಪೈ ರವರ ಜೀವನ ಚರಿತ್ರೆಯ ಗ್ರೌಂಡ್ ಅಪ್ ಎನ್ನೋ ಪುಸ್ತಕ ಬಿಡುಗಡೆಗೆ ಈ ಕಾರ್ಯಕ್ರಮ ಸಾಕ್ಷಿಯಾಯಿತು.